ಹಾಯ್ ಹಲೋ ನಮಸ್ಕಾರ, welcome back to Gaganadnkannadathi YouTube. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಹಾಕೋ ವಿಡಿಯೋಗಳು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ಹೆಸರು ಕಾಳು ಹಾಗೆ ತೊಗರಿ ಬೇಳೆನ ಯೂಸ್ ಮಾಡಿಕೊಂಡು ಈ ರೀತಿ ಸಿಂಪಲ್ ಆಗಿರೋ ದಾಲ್ನ ಮಾಡ್ಬೋದು ಅನ್ನೋದು ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಬೇಕಾಗಿರೋದು ಹೆಸರು ಕಾಳು ಹಾಗೆ ತೊಗರಿಬೇಳೆ ಹಾಗೆ ಇಷ್ಟೆಲ್ಲ ಐಟಮು, ಕಾಯಿ, ಬೆಳ್ಳುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಇಶ್ ಇದೆಲ್ಲ ರುಬ್ಕೊಳಕ್ಕೆ ರುಬ್ಕೊಳಕ್ಕೆ ಬೇಕಾಗಿರೋ ಮಸಾಲೆ ಇಷ್ಟೆಲ್ಲ. ಹಾಗೆಯೇ ಇದು ಬೇಯಿಸ್ಕೊಳಕ್ಕೆ ತೊಗರಿಬೇಳೆ ಕಾ ಮತ್ತು ಹೆಸರು ಕಾಳು ಜೊತೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಅರಿಶಿನ, ಜೀರಿಗೆನ ಇಷ್ಟು ಸೇರಿ ನಾ ಕೂಗಿಸ್ಕೊಳಕ್ಕೆ ತ್ರೀ ವಿಷಿಲು. ಅಷ್ಟು ಹೆಸರು ಕಾಳು ಮತ್ತು ತೊಗರಿಬೇಳೆನ ತೊಳ್ಕೊಬಿಡೋಣ. ಎಸ್ ತೊಳೆದಿಟ್ಕೊಂಡೆ. ಇವಾಗ ಕುಕ್ಕರ್ಗೆ ಕೂಡ್ಸೋಣ. ಹೆಸರು ಕಾಳು ಹಾಗೇನೆ ತೊಗರಿಬೇಳೆ ರೆಡಿಯಾಗಿದೆ. ಅದಕ್ಕೆ ಬೇಕಾಗಿರೋದು ಜೊತೆಗೂ ರೆಡಿಯಾಗಿದೆ.
ಕುಕ್ಕರ್ ಇಟ್ಟು ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಹಾಕಿದ್ಮೇಲೆ ಈರುಳ್ಳಿ, ಟೊಮೊಟೊ, ಜೀರಿಗೆ, ಅರಿಶಿನ. ಇದರಲ್ಲಿ ಏನು ಟಿಪ್ಸು ಅಂತ ಅಂದರೆ, ಆಯಿಲ್ ಹಾಕೋದ್ರಿಂದ ತೊಗರಿಬೇಳೆ, ಹೆಸ್ರುಬೇಳೆ ಏನೇ ಹಾಕಿದ್ರೆ ವಿಷಲ್ ಉಕ್ಕಿ ಬರಬೇಕಾದ್ರೆ ಅದ್ರದ್ದು ಅಂಶ ಆಚೆ ಹೋಗಬಾರ್ದು ಅಂತಲೇ ಆಯಿಲ್ ಹಾಕಿ ಉಕ್ತಂಗಿರಲಿ ಅಂತಲೇ ಅಡುಗೆಗೆ ಯೂಸ್ ಮಾಡ್ತಾರೆ. ಹಾಗೆಯೇ ಇದೆಲ್ಲ ಎಣ್ಣೆಲಿ ಹುರಿದ್ಬಿಟ್ಟು ಅದಕ್ಕೆ ಬೇಕಾಗಿರೋಷ್ಟು ನೀರು ಹಾಕಿ ಹೆಸ್ರು ಕಾಳು ಹಾಗೆ ತೊಗರಿಬೇಳೆನ ತೊಳೆದಿಟ್ಕೊಂಡು ಇದಕ್ಕೆ ಸೇರಿಸಿ ಸ್ವಲ್ಪ ಉಪ್ಪು ಅದಕ್ಕೆ ಬೇಕಾಗಿರೋಷ್ಟು ಹಾಕಿ ಮೂರು ವಿಷಿಲ್ ಕೂಗ್ಸಿದ್ರೆ ಬೇಳೆ ಕಟ್ಟು ರೆಡಿ ಆಗುತ್ತೆ.
ಅದು ಮೂರು ವಿಷಿಲ್ ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನಾವು ಇದಕ್ಕೆ ಬೇಕಾಗಿರೋ ಮಸಾಲಾನ ರುಬ್ಕೊಬಿಡೋಣ. ಇಷ್ಟನ್ನು ರುಬ್ಕೊಂಡು ಇದನ್ನೆಲ್ಲ ಹಿಂಗೆ ಹಾಕೊಂಡ್ಬಿಟ್ಟು ಈ ರುಬ್ಬಿರೋ ಜ ಅರ್ಧ ಬರ್ಧ ರುಬ್ಬು, ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನು ಸಾಂಬಾರು ಪೌಡ್ರು. ರುಬ್ಬಿರೋದು ಈ ಥರ ಆಗುತ್ತೆ. ಇದನ್ನು ಕೂಗ್ಸ್ಕೊಂಡಿರ್ತೀವಲ್ಲ ತ್ರೀ ವಿಜಿಲು, ಅದಕ್ಕೆ ಸೇರಿಸಿದ್ರಾಯ್ತು. ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಇವಾಗ ವಿಷಲು ಆಗಿದೆ, ಸ್ವಲ್ಪ ಆಯಿಲ್ ಒಗ್ಗರಣೆಗೆ, ಅಂದರೆ ಸಾಂಬಾರು ಕುಡಿಸ್ಬೇಕಲ್ಲ ಇವಾಗ, ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಯಿಲ್, ಸ್ವಲ್ಪ ಸಾಸಿವೆ, ಇದು ಮಸಾಲೆ ಎಲ್ಲ ಹುರ್ಕೊಂಡ್ಮೇಲೆ ವಿಷಲ್ ಮೂರು ವಿಷಲ್ ಕುದಿಸಿರ್ತೀವಲ್ಲ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು, ಅದನ್ನು ಇದಕ್ಕೆ ಸೇರಿಸ್ಬೇಕು. ಕುದಿಸ್ಬೇಕು ಒಂದು ಐದು ಹತ್ತು ನಿಮಿಷ. ಕುದಿಸಿದ್ಮೇಲೆ ಸಾಂಬಾರು ರೆಡಿಯಾಗುತ್ತೆ. ನಿಮಿಷ ಕುದ್ಬಿಟ್ರೆ ಸಾಂಬಾರು ಸಾಂಬಾರು ರೆಡಿಯಾಗೋಗುತ್ತೆ. ಉಪ್ಪು ನೋಡಿಬಿಟ್ಟು ಟೇಸ್ಟ್ ಕರೆಕ್ಟಾಗಿದ್ದರೆ ಏನು ಹಾಕೋಕೆ ಹೋಗ್ಬೇಡಿ. ನಾನು ಕಮ್ಮಿನೇ ಅಲ್ವಾ ಬೇಳೆ ಕಟ್ಗೆ ಹಾಕ್ಬೇಕಾದ್ರೆ ಹಾಕಿದ್ದು. ಸ್ವಲ್ಪ.
ಚಳಿಗೆ ಬಿಸಿ ಬಿಸಿ ಊಟ ಮಾಡಿಕೊಂಡು ಹಾಗೆಯೇ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಸಿಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.